ಎಲ್ಲರಿಗೂ ನಮಸ್ಕಾರ. ಶಾಲೆಗಳು ಜ್ಞಾನಾಲಯ ಮಾತ್ರವಲ್ಲ, ಸ್ನೇಹ ಸಂಬಂಧ ಬೆಸೆಯುವ ಕೊಂಡೆ ಹಾಗೂ ಯಶಸ್ಸಿನ ದಾರಿ. 100ಕ್ಕೂ ಅಧಿಕ ವರ್ಷಗಳಿಂದ ನಿರಂತರವಾಗಿ ಜ್ಞಾನ ಧಾರೆ ಎರಿತಾ ಇರುವ ಶಾಲೆಯೊಂದು ಮಲೆನಾಡಿನ ಮಡಿಲಿನಲ್ಲಿದೆ. ತಮ್ಮ ಊರಿನ ಮಕ್ಕಳ ಭವಿಷ್ಯಕ್ಕಾಗಿ ಗ್ರಾಮಸ್ಥರೇ ಕಟ್ಟಿಸಿದ ಶಾಲೆ ಇದು. ಆ ಶಾಲೆಯೇ ಕೊಪ್ಪ ತಾಲೂಕು ಹಿರೇಕೊಡಿಗೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗಡಿಕಲ್ನಲ್ಲಿರುವ ಆಲೆಮನೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ. ಈ ಶಾಲೆಗೆ ಈಗ ಶತಮಾನದ ಸಂಭ್ರಮ.
ಕೊಪ್ಪ ತಾಲೂಕು ಹಿರೇಕೊಡಿಗೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗಡಿಕಲ್ನಲ್ಲಿರುವ ಈ ಆಲೆಮನೆ ಹಿರಿಯ ಪ್ರಾಥಮಿಕ ಶಾಲೆಯ ಶತಮಾನೋತ್ಸವವನ್ನು ನಾವು ಆಚರಿಸಲಿಕ್ಕೆ ಎಲ್ಲ ಸೇರ್ಕೊಂಡಿದ್ದೀವಿ. 1905ರಲ್ಲಿ ಪ್ರಾರಂಭವಾದಂಥ ಈ ಶಾಲೆ ಬೇರೆ ಬೇರೆ ಕಡೆ ನಡೀತಾ ಇತ್ತು. ಆದರೆ ಅದಕ್ಕೆ ಅಧಿಕೃತವಾದ ಸರ್ಕಾರಿ ಶಾಲೆ ಅಂತ ಘೋಷಣೆ ಆಗಿದ್ದು 1915ರಲ್ಲಿ. 1905ರಲ್ಲಿ ಸೂರ್ಯ ದೇವಸ್ಥಾನ, ಮಾದಲಕೊಪ್ಪ, ಕೂಲ್ಮಕ್ಕಿ ಮುಂತಾದ ಸ್ಥಳಗಳಲ್ಲಿ ನಡೀತಾ ಇದ್ದಂಥ ಶಾಲೆ 1915ರಲ್ಲಿ ಆಲೆಮನೆ ಹಿರಿಯ ಪ್ರಾಥಮಿಕ ಶಾಲೆ ಅಂತೇಳಿ, ಸರ್ಕಾರಿ ಶಾಲೆ ಅಂತೇಳಿ ಘೋಷಣೆಯಾಗಿ ಇಲ್ಲಿ ಪ್ರಾರಂಭ ಆಯಿತು. ಅಲ್ಲಿಂದ ಇಲ್ಲಿ ತನಕ ಅವತ್ತು ಇಲ್ಲಿ ಸುತ್ತಮುತ್ತ ಎಲ್ಲೂ ಹಿರಿಯ ಪ್ರಾಥಮಿಕ ಶಾಲೆ ಇರಲಿಲ್ಲ. ಕಿರಣಕೆರೆ, ಗುಣವಂತೆ, ಬೊಂಬಳಾಪುರ, ಮಕ್ಕಿಮನೆ, ಅಡ್ಗಿನ ಮಕ್ಕಿ, ಬೆಕ್ನೂರು ಇವೆಲ್ಲ ಸುತ್ತಮುತ್ತ ಗ್ರಾಮಗಳಿಗೆ ಇದು ಒಂದೇ ಶಾಲೆ ಇದ್ದಿತ್ತು. ಹಾಗಾಗಿ ಇಲ್ಲಿ ಬಹಳ ಜನ ಓದಿ ವಿದ್ಯಾವಂತರಾಗಿ ಅವರವರ ಬದುಕನ್ನು ರೂಪಿಸ್ಕೊಂಡಿದ್ದಾರೆ.
1905ರ ಸುಮಾರಿಗೆ ಈ ಶಾಲೆ ಆರಂಭ ಆಯಿತು. ಈ ಶಾಲೆಗೆ ಹಿರೇಕೊಡಿಗೆ, ಕುಂಬಾರಕೊಪ್ಪ, ಬೆಕ್ಕನೂರ ಹಾಗೂ ಗುಣವಂತೆ ಗ್ರಾಮಸ್ಥರ ಕೊಡುಗೆ ತುಂಬಾನೇ ಇದೆ. ಗ್ರಾಮಸ್ಥರೇ ದೇಣಿಗೆ ನೀಡಿ ನಿರ್ಮಿಸಿದ ಕಟ್ಟಡದಲ್ಲಿ ಈ ಶಾಲೆ ಆರಂಭ ಆಯಿತು.
ನಮ್ಮ ಈ HPS GMHPS Alemane ಶಾಲೆ ಅಂತ ಹೇಳಿ ಸುಮಾರು 1905ರಲ್ಲೇ ಸ್ಟಾರ್ಟ್ ಆಗಿದ್ದು ಅಂತ ಒಂದು ಹಿನ್ನೆಲೆ ಇದೆ, ಇದಕ್ಕೆ ಇತಿಹಾಸ ಇದೆ. ಮೊದಲು ಈ ಸಣ್ಣ ಮನೆ ಆಲೆಮನೆ ಸಣ್ಣ ಸಿದ್ದಪ್ಪ ನಾಯಕರು ಅಂತ ಹೇಳ್ಬಿಟ್ಟು ಅವರು ಗುರುಗಳಾಗಿದ್ದರಂತೆ. ಅವರು ಈ ಸ್ಕೂಲ್ ಮಕ್ಕಿ, ಆಮೇಲೆ ಇಲ್ಲಿ ಯಾವುದು ಸೂರ್ಯ ದೇವಸ್ಥಾನ, ಇಲ್ಲೆಲ್ಲ ಬಂದ್ಬಿಟ್ಟು ಈ ಶಾಲೆ ಇಲ್ಲಿ ಪ್ರಸ್ತುತ ಈ ಒಂದು ಜಾಗದಲ್ಲಿ ಬಂದ್ಬಿಟ್ಟು ಸುಮಾರು 93 ವರ್ಷಗಳಾಯ್ತು ಅಂತ ನಮಗೆ ಒಂದು ಇತಿಹಾಸ ಇದೆ. 1933ರಿಂದ 31ರಿಂದ ಇಲ್ಲಿ ಶಾಲೆ ಪ್ರಾರಂಭ ಆಗಿದೆ ಅಂತ ಹೇಳಿ ಒಂದು ದಾಖಲೆ ಇದೆ ಶಾಲೆಗೆ. ನಾನು ಪ್ರಸ್ತುತ 3 ವರ್ಷ ಆಯ್ತು ಈ ಶಾಲೆಗೆ ಮುಖ್ಯ ಶಿಕ್ಷಕಿಯಾಗಿ, ಬಡ್ತಿ ಮುಖ್ಯ ಶಿಕ್ಷಕಿಯಾಗಿ ನಾನು ಇಲ್ಲಿಗೆ ಬಂದಿದ್ದೀನಿ. ಇಲ್ಲಿ ನಾನು ನೋಡ್ದಂಗೆ ಇಲ್ಲಿಯ ಶಿಕ್ಷಕರು, ಆಮೇಲೆ ಇಲ್ಲಿ ಶಾಲೆಯಲ್ಲಿರುವಂಥ ವಸ್ತುಗಳಾಗಿರ್ಬೋದು, ಎಲ್ಲ ಇಲ್ಲಿಯ ಶಿಕ್ಷಕರು ತುಂಬ ಒಂದು ಆಸಕ್ತಿಯಿಂದ ಕೆಲಸವನ್ನು ಮಾಡಿ ಶಾಲೆಯಲ್ಲಿ ಅನೇಕ ದಾನಿಗಳಿಂದ ವಸ್ತುಗಳನ್ನು ಸಂಗ್ರಹ ಮಾಡಿದ್ದಾರೆ. ಮತ್ತು ಶಾಲೆಯಲ್ಲಿ LKG UKGಯನ್ನು ಕೂಡ ಪ್ರಾರಂಭ ಮಾಡಿದ್ದಾರೆ.
ಆಲೆಮನೆ ಶಾಲೆ ಇದು ಸುಮಾರು 120 ವರ್ಷದ ಇತಿಹಾಸ ಇದೆ ಈ ಶಾಲೆಗೆ. ಇದು ಬಂದು ನಮ್ಮ ಅಪ್ಪ ಕೂಡ ಇದೇ ಶಾಲೆಯಲ್ಲಿ ಓದಿದ್ದು, ನಾವು ಇದೇ ಶಾಲೆಯಲ್ಲಿ ಓದಿರೋದು, ನನ್ನ ಮಗಳು ಇದೇ ಶಾಲೆಯಲ್ಲಿ ಓದಿರೋದು. ನನ್ನ ಮಗಳು ಮೊದಲು ಕಾನ್ವೆಂಟಲ್ಲಿ ಓದ್ತಾ ಇದ್ಲು. ಈ ಗೌರ್ಮೆಂಟ್ ಸ್ಕೂಲಲ್ಲಿ ಸೇರಿಸ್ಬೇಕು ಅಂತ ಅಂದ್ಕೊಂಡು ನಾನು ನನ್ನ ಮಗಳನ್ನ ಇದೇ ಸ್ಕೂಲಿಗೆ ಸೇರಿಸಿದ್ದೀನಿ. ಆ ನಂತರ ದಿನಗಳಲ್ಲಿ ನಾವು LKG UKG open ಮಾಡಿದ್ದೀವಿ. ಅವಾಗ ವಿಶ್ವಣ್ಣ ಗ್ರಾಮ ಪಂಚಾಯತಿ ಮೆಂಬರ್ ಆಗಿದ್ದರು. ಆ ಸಂದರ್ಭದಲ್ಲಿ ಅವ್ರನ್ನ LKG UKG ಅಧ್ಯಕ್ಷ ಮಾಡ್ಕೊಂಡು ನಾನು SDMC ಅಧ್ಯಕ್ಷ ಆಗಿದ್ದೆ. ಅದೇ ಸಂದರ್ಭದಲ್ಲಿ ಸ್ಕೂಲು ಇಂಪ್ರೂವ್ಮೆಂಟ್ ಮಾಡಿದ್ದೀವಿ. ನನ್ನ ಮಗಳಿಲ್ಲಿ ಸೇರ್ಪಡೆ ಆಗುವಾಗ 35 ಮಕ್ಕಳಿದ್ದರು, ಈಗ ಸುಮಾರು 70 ಮಕ್ಕಳಾಗಿದ್ದಾರೆ. ತುಂಬ ಚೆನ್ನಾಗಿ ಸ್ಕೂಲ್ ನಡೀತಿದೆ. ಟೀಚರ್ಸ್ಗಳೆಲ್ಲ ನಮ್ಗೆ ತುಂಬ ಸಪೋರ್ಟ್ ಮಾಡಿ ಒಳ್ಳೆ ರೀತಿಲಿ ಶಾಲೆನ ನಡ್ಸ್ಕೊಂಡು ಹೋಗ್ಬೇಕಂತೇಳಿ LKG UKG ಪ್ರಾರಂಭ ಮಾಡಿದ್ದೀವಿ. ಈಗ ತುಂಬ ಚೆನ್ನಾಗಿ ಶಾಲೆ ನಡೀತಾ ಇದೆ.
ನಂತರ 1915ರಲ್ಲಿ ಮಿಷನ್ ಸ್ಕೂಲ್ ಆಗಿ ಗುರುತಿಸಲ್ಪಟ್ಟಿತ್ತು. ಕಾರಣಾಂತರಗಳಿಂದ ಶಾಲೆ ಸೂರ್ಯ ದೇವಸ್ಥಾನ, ಮೊದಲಕೊಪ್ಪ, ಸ್ಕೂಲ್ ಮಕ್ಕಿಗಳಿಗೆ ಸ್ಥಳಾಂತರಗೊಂಡಿತ್ತು. ಶಾಲೆಗೆ 110 ವರ್ಷಗಳಾಗಿದ್ರೂ ದಾಖಲೆಗಳ ಕೊರತೆಯಿಂದ 100 ವಸಂತ ದಾಟಿದ್ರ ಕುರಿತಾಗಿ ಸರಿಯಾದ ಮಾಹಿತಿ ಇರಲಿಲ್ಲ. ಇದರಿಂದ ಶತಮಾನೋತ್ಸವವನ್ನ ಆಚರಿಸುವುದಕ್ಕೆ ಸಾಧ್ಯವಾಗಿರಲಿಲ್ಲ. ಆದರೆ ಇತ್ತೀಚೆಗೆ ಪ್ರಕಟಗೊಂಡ ಅಲಿಗೆ AR ಗುರು ಅವರ ಹೊರಬೈಲು ಮನೆತನದ ಆಯ್ದ ದಾಖಲೆಗಳು ಪುಸ್ತಕದಲ್ಲಿ ಶಾಲೆ ಆರಂಭದ ನಿಖರ ಮಾಹಿತಿಗಳು ಲಭ್ಯವಾಯಿತು. ಈಗ ಈ ಶಾಲೆಯ ಹಳೆಯ ವಿದ್ಯಾರ್ಥಿಗಳು, ಸ್ಥಳೀಯ ಗ್ರಾಮಸ್ಥರು ಶಾಲೆಯ ಶತಮಾನೋತ್ಸವ ಆಚರಿಸುವುದಕ್ಕೆ ಮುಂದಾಗಿದ್ದಾರೆ.
ಶತಮಾನೋತ್ಸವ ಸಮಿತಿ ನಾವು ಪ್ರಾರಂಭ ಮಾಡಿದಾಗನಿಂದ ಈಗ ಈ ಯುವಕರನ್ನೆಲ್ಲ ಸೇರಿಸ್ಕೊಂಡ್ಬಿಟ್ಟು, ಯುವಕರು ಅಥವಾ ಹಳೆಯ ವಿದ್ಯಾರ್ಥಿಗಳನ್ನ ಸೇರಿಸ್ಕೊಂಡ್ಬಿಟ್ಟು ಇಲ್ಲಿ ಅನೇಕ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಈಗ ಪ್ರಪ್ರಥಮವಾಗಿ ಇಲ್ಲಿ ನಮ್ಮ ಶಾಲಾ ಆವರಣದಲ್ಲಿ ಮಣ್ಣಿನ ಮೇಲೆ ಇಂಟರ್ಲಾಕ್ ಹಾಕುವಂಥ ಒಂದು ಕಾರ್ಯಕ್ರಮ, ಹಾಗೆ ಒಂದು welcome board ರೀತಿಯಲ್ಲಿ ಮುಖಮಂಟಪವನ್ನು ಮಾಡ್ತಕ್ಕಂಥ ಕಾರ್ಯಕ್ರಮ ಮಾಡ್ಕೊಂಡಿದ್ದೀವಿ. ರಂಗಮಂದಿರ ದುರಸ್ತಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಶಾಲೆಗೆ ಪೇಂಟ್ ಮಾಡ್ತಕ್ಕಂಥದ್ದು ಮತ್ತು ಶಾಲೆಯ ಉಳಿದ ಚಿತ್ರಣ ದುರಸ್ತಿ ಕಾರ್ಯಕ್ರಮ ಎಲ್ಲ ಹಮ್ಮಿಕೊಂಡಿದ್ದೀವಿ. ಅದೇ ರೀತಿ LKG UKGಯನ್ನು ಪ್ರಾರಂಭ ಮಾಡ್ಬೇಕಂತ ಈಗಾಗಲೇ ನಡೀತಾ ಇದೆ ಈಗ. ಅದೇ ರೀತಿಯಲ್ಲಿ ಈ ಕಾರ್ಯಕ್ರಮನ ಈಗ ಅಲ್ಲೊಂದು ದೊಡ್ಡ ಕ್ರೀಡಾಂಗಣದ ಪಕ್ಕದಲ್ಲಿ ಮಾಡ್ಬೇಕಂತ ಮಾಡಿ ಕೊಪ್ಪ ತೀರ್ಥ ರಸ್ತೆಯ ಮುಖ್ಯ ಭಾಗದಲ್ಲಿ ಮಾಡ್ತಿದ್ದೀವಿ. 10ನೇ ತಾರೀಕು ಇದು ಕಾರ್ಯಕ್ರಮ ನಡೀತದೆ. ಇದಕ್ಕೆ ಬಹಳಷ್ಟು ಜನ ಸಹಕಾರ ನೀಡಿದ್ದಾರೆ, ಇನ್ನೂ ಬಹಳಷ್ಟು ಜನ ಸಹಕಾರ ನಿರೀಕ್ಷೆಯಲ್ಲಿದ್ದೇವೆ. ಇವೆಲ್ಲವನ್ನು ನೋಡ್ಕೊಂಡ್ಬಿಟ್ಟು ಇನ್ನೂ ಅನೇಕ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ.
ಈ ಆಲೆಮನೆ ಪ್ರಾಥಮಿಕ ಶಾಲೆಯಲ್ಲಿ ನಾನು 3 ವರ್ಷಗಳ ಕಾಲ ವಿದ್ಯಾಭ್ಯಾಸ ನಡೆಸಿರುತ್ತೇನೆ. ನಾನು ಈ ಶಾಲೆಯ ಒಂದು ಹಳೆಯ ವಿದ್ಯಾರ್ಥಿಯಾಗಿದ್ದು, ಈ ಶಾಲೆಯ ಅಭಿವೃದ್ಧಿಯ ದೃಷ್ಟಿಯಲ್ಲಿ ಹಾಗೂ ಈ ಶಾಲೆಯನ್ನು ಇನ್ನೂ ಉನ್ನತ ಮಟ್ಟಕ್ಕೆ ತಗೊಂಡು ಹೋಗ್ಬೇಕನ್ನುವ ದೃಷ್ಟಿಯಲ್ಲಿ ನಾವು ಇವತ್ತು ಈ ಶತಮಾನೋತ್ಸವ ಕಾರ್ಯಕ್ರಮದ ಜೊತೆಗೆ ವಿವಿಧ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೀವಿ. ಆದ್ದರಿಂದ ಎಲ್ಲ ನನ್ನ ಸ್ನೇಹಿತ ಹಳೆಯ ವಿದ್ಯಾರ್ಥಿಗಳು ಹಾಗೂ ಗ್ರಾಮಸ್ಥರು, ಎರಡೂ ತಾಲೂಕಿನ ಬೆಕ್ನೂರು ಹಾಗೂ ಹಿರೇಕೊಡಿಗೆ ಗ್ರಾಮದ ಎಲ್ಲ ಗ್ರಾಮಸ್ಥರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ನಮಗೆ ತನು ಮನ ಧನದ ರೂಪದಲ್ಲಿ ಸಹಕಾರ ನೀಡಬೇಕಂತ ತಮ್ಮಲ್ಲಿ ಕೇಳ್ಕೊಂತ ದಯವಿಟ್ಟು ಎಲ್ಲರೂ ಭಾಗವಹಿಸಬೇಕಂತ ಕೇಳ್ಕೊಂತ.
ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಹಳೆ ವಿದ್ಯಾರ್ಥಿಗಳು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಒಂದು ಎಲ್ಲರೂ ಬಂದು ಇಲ್ಲಿ ಸೇರ್ಕೊಳ್ಬೇಕು. ಯಾಕಂದ್ರೆ 100 ವರ್ಷದ ಇತಿಹಾಸದ ಈ ಶಾಲೆ ಎಲ್ಲರಿಗೂ ಒಂದು ನೆನಪಿನ ಒಂದು ಉಳಿತದೆ. ಅದಕ್ಕಾಗಿ ತಾವೆಲ್ಲರೂ ಹಳೆ ವಿದ್ಯಾರ್ಥಿಗಳು ಒಂದಿನ ಬಂದು ಈ ಶಾಲೆಯ ಜೊತೆಗೆ ಎಲ್ಲ ವಿದ್ಯಾರ್ಥಿಗಳ ಜೊತೆಗೆ ಸೇರ್ಕೊಂಡು ತಮ್ಮ ತಮ್ಮ ಫ್ರೆಂಡ್ಸ್ಗಳ ಜೊತೆಗೆ ಮಾತಾಡಿಕೊಂಡು ಒಂದು ಒಳ್ಳೆಯ ದಿನನ ಕಾಲ ಕಳೆಯೋಣ ಅಂತ ಹೇಳ್ತಾ ಎಲ್ಲರೂ ಬನ್ನಿ ಅಂತ ಕೇಳ್ತಾ, ತಾವೆಲ್ಲರೂ ಇದೇ ರೀತಿ ಸಹಕಾರ ಕೊಡಿ ಅಂತ ಕೇಳ್ತಾ.
ಈ ನಾವು ಓದಿರೋ ಸ್ಕೂಲು, ನಾವು ಬೆಳೆದಿರೋ ಸ್ಕೂಲು, ಅದು ನಮಗೆ ಒಂದು ಹೆಮ್ಮೆ. ಅದಕ್ಕೋಸ್ಕರ ನಾನು ಎಲ್ಲರಿಗೂ ಶುಭವಾಗಲಿ, ಈ ಕಾರ್ಯಕ್ರಮ ವಿಜೃಂಭಣೆ ನಡೆಯಲಿ, ಎಲ್ಲ ಹಳೆ ವಿದ್ಯಾರ್ಥಿಗಳು ಭಾಗವಹಿಸಿಬಿಟ್ಟು ಯಶಸ್ಸು ಮಾಡಿಕೊಡ್ಲಿ ಅಂತ ಈ ಮೂಲಕ ನಾನು ಕೋರ್ತೇನೆ. ಹಾಗೂ ಸಂಘಟಕರು ಕೂಡ ನಾನು ಒಳ್ಳೆಯದಾಗಲಿ ಅಂತ ಬಿಟ್ಟು ನಾನು ಈ ಮೂಲಕ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಇದಕ್ಕೆ ಹಳೆಯ ವಿದ್ಯಾರ್ಥಿಗಳು ಎಲ್ಲರೂ ಇಲ್ಲಿಯವರೆಗೆ ಸಹಕಾರ ಮಾಡಿರ್ತಾರೆ ಮತ್ತು ಮುಂದೆಯೂ ಸಹಕಾರ ಮಾಡಿ ಈ ಶಾಲೆಯ ಉನ್ನತಿಗೆ ಸಹಕರಿಸಬೇಕಾಗಿ ನಾನು ಕೇಳ್ತೀನಿ.
ವಿದ್ಯಾರ್ಥಿ ವೃಂದ ಹಾಗೂ ಪೋಷಕ ವೃಂದಕ್ಕೆ ಜೊತೆಗೆ ಹಿರೇಕೊಡಿಗೆ ಗ್ರಾಮಸ್ಥರು ಮತ್ತು ಬೆಕ್ಕಲು ಗ್ರಾಮಸ್ಥರಲ್ಲಿ ವಿನಂತಿ ಮಾಡ್ಕೊಳ್ಳೋದು ಏನಂದ್ರೆ, ಈ ಕಾರ್ಯಕ್ರಮ ಅಂದ್ರೆ ಶತಮಾನೋತ್ಸವ ಕಾರ್ಯಕ್ರಮವನ್ನ ಯಶಸ್ವಿಯಾಗಿ ನಡೆಸಿಕೊಡಲು ನಿಮ್ಮೆಲ್ಲರ ಸಹಕಾರ ಅಂದ್ರೆ ತನು ಮನ ಧನ ಸಹಾಯದೊಂದಿಗೆ ನೀವೆಲ್ಲರೂ ಈ ಕಾರ್ಯಕ್ರಮವನ್ನು ವಿಜೃಂಭಣೆಯಿಂದ ಮಾಡಿಕೊಡ್ಬೇಕು. ಹಾಗೂ ಈ ಶಾಲೆ ಸುಮಾರು ಸ್ವತಂತ್ರ ಬರೋ ಹಿಂದಿನಿಂದನೂ ಈ ಶಾಲೆ ಇರೋದ್ರಿಂದ ಈ ಶಾಲೆಯನ್ನು ಉಳಿಸ್ಕೊಂಡು ಹೋಗ್ಬೇಕು ಅಂತ ನಿಮ್ಮೆಲ್ಲರನ್ನಲ್ಲೂ ಕೇಳ್ಕೊಳ್ತಾ ಈ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರನ್ನು ಸ್ವಾಗತಿಸ್ತಾ ಇದ್ದೇನೆ.
ಸದ್ಯ ತಾಲೂಕಿನ ಪ್ರತಿಷ್ಠಿತ ಶಾಲೆಯಾಗಿ ಬೆಳೆದಿರುವ ವಿದ್ಯಾಲಯಕ್ಕೆ ಹಳೆಯ ವಿದ್ಯಾರ್ಥಿಗಳು ಭೇಟಿ ನೀಡಲಿದ್ದಾರೆ. ವಿವಿಧ ರಂಗಗಳಲ್ಲಿ ಅತ್ಯುನ್ನತ ಸ್ಥಾನದಲ್ಲಿ ಸಾಧನೆ ಮಾಡಿರುವ ಇಲ್ಲಿನ ಹಳೆ ವಿದ್ಯಾರ್ಥಿಗಳ ಕಲರವ ಮತ್ತೊಮ್ಮೆ ಕೇಳಿ ಬರಲಿದೆ.